ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಂಜಲಿ ಅಂತ. ಯಾರ್ಯಾರೆಲ್ಲ ವಿಡಿಯೋ ನೋಡತ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೇನೆ ರೀ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾ ಏನು ಮಾಡತ್ತೇನೆ ಅಂತ ಹೇಳಿ ನಿಮಗೆ ತಿಳಿಸ್ತೇನೆ ರೀ. ಮೊದಲನೇದಾಗಿ ನಾನು ಗೋಬಿ ಮಾಡತ್ತೇನೆ ರೀ ಇವತ್ತು. ಯಾವ ಥರ ಗೋಬಿ ಅಂದ್ರೆ ರೀ, ಎಲೆಕೋಸು ಅಂದ್ರೆ ಕ್ಯಾಬೇಜ್ ಗೋಬಿ ಮಾಡತ್ತೇನೆ ರೀ ನಾನು. ಇದನ್ನು ಹೆಂಗೆ ಹೆಂಗೆ ಮಾ ಹೆಂಗೆ ಮಾಡ್ತಾರಂತ ಹೇಳಿ ನಿಮ್ಗೆ ತೋರಿಸ್ತೇನೆ ರೀ ನಾ ಇವತ್ತು. ನೋಡಿರಿ, ಇವತ್ತು ನಾನು ಎಲೆಕೋಸು ಗೋಬಿ ಮತ್ತು ಕ್ಯಾಬೇಜ್ ಗೋಬಿ ಎರಡೂ ಒಂದೇ ಹೆಸರಿರುವ ಗೋಬಿ ಮಾಡತ್ತೇನೆ ರೀ. ಇವಕ್ಕೆ ಏನೇನು ಸಾಮಾನುಗಳು ಬೇಕಂತ ಹೇಳಿ ನಿಮ್ಗೆ ತೋರಿಸ್ತೇನೆ ರೀ. ಮೊದಲಿಗೆ ಉಪ್ಪು, ಖಾರ ಪುಡಿ, ಮನೆಯಲ್ಲಿ ಮಾಡಿರುವಂತಹ ಮಸಾಲ ಪೌಡ್ರಿ ಇಷ್ಟ ಬೇಕ್ರಿ. ಮತ್ತು ಕಾರ್ನ್ಫ್ಲೋರ್ ಹಿಟ್ಟು ರೀ, ಅಕ್ಕಿ ಹಿಟ್ಟು. ಕಾರ್ನ್ಫ್ಲೋರ್ ಹಿಟ್ಟು ಇರಲಿಲ್ಲ ಅಂದ್ರೂ ನಡಿತೈತೆ ರೀ, ಅದ್ರ ಬದಲಿಗೆ ಮೇದಾ ಹಿಟ್ಟು ತೊಗೊಂಡ್ರು ನಡಿತೈತೆ ರೀ. ಇಷ್ಟ ಬೇಕ್ರಿ. ಆ ಬಳಕ ಇದನ್ನು ಹೆಂಗೆ ಕಲಸೋದಂತ ತೋರಿಸ್ತೇನೆ ರೀ ನಿಮಗೆ. ನೋಡ್ರಿ, ಈಗ ಹೆಂಗೆ ಕಲ್ಸೋದಂತ ತೋರಿಸ್ತೇನೆ. ಫಸ್ಟ್ ಅಕ್ಕಿ ಹಿಟ್ಟು ಹಾಕೋರಿ. ಎರಡು ಸ್ಪೂನ್ ಹಾಕೊಂಡೇನಿ ರೀ. ಕಾರ್ನ್ಫ್ಲೋರ್ ಎರಡು ಸ್ಪೂನ್ ಹಾಕೊಂಡೇನಿ ರೀ. ಮತ್ತೇನೇನು ಹೇಳೇನಲ್ರಿ, ಖಾರ, ಉಪ್ಪು, ಮಸಾಲೆ ಇದನ್ನೆಲ್ಲ ಹಾಕೊಂಡ್ರಿ. ನೋಡ್ರಿ, ಈಗ ಅಷ್ಟು ಹಿಟ್ಟು ಹಾಕೊಂಡೇನಿ. ಹಿಟ್ಟು, ಖಾರ, ಉಪ್ಪು ಎಲ್ಲ ಹಾಕೊಂಡೇನಿ ರೀ. ಕ್ಯಾಬೇಜ್ ಸ್ವಲ್ಪ ತಾನ ನೀರು ಬಿಡ್ತೈತ್ರಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ರಿ. ನೋಡ್ರಿ, ಹಿಂಗೆ ಗಟ್ಟಿಗೆ ಆಗ್ಬೇಕ್ರೆ ಹಿಂಗೆ ತೊಗೊಂಡ ಹಿಂಗೆ ಬಿಡಾಕ ಚಲೋ ಆಗ್ಬೇಕು ನೋಡ್ರಿ. ಈಗ ಒಂದು ಸ್ವಲ್ಪ ಹಿಟ್ಟು ನೆನೆಯೋ ಮಟ್ಟ ಗ್ಯಾಸ್ ಹತ್ತಿಸೆ ಬಾಳ್ಗಿ ಇಡೋಣ ಬರ್ರಿ, ಎಣ್ಣೆ ಹಾಕಿ. ಈಗ ಬಾಳ್ಗಿ ಇಟ್ಟೇನ್ರಿ, ಇದಕ್ಕೆ ಎಣ್ಣೆ ಹಾಕೊಂಡ್ರಿ. ಈಗ ಗ್ಯಾಸ್ ಹತ್ತಿಸಿ ಎಣ್ಣೆ ಹಾಕಿಟ್ಟೇವ್ರಿ. ಸ್ವಲ್ಪ ಲೋ ಫ್ಲೇಮ್ದಾಗ ಇಡ್ರಿ. ಎಣ್ಣೆ ಕಾಯೋ ಮಟ್ಟ ಒಗ್ಗರ್ಣಿಗೆ ಏನೇನು ಬೇಕಲ್ಲ ಉಳ್ಳಾಗಡ್ಡಿ ಅದು ಅವನ್ನ ಹೆಂಚ್ಕೊಂಡ್ರಿ. ಗೋಬಿಗೆ ಒಗ್ಗರಣೆ ಹಾಕುವಂಥ ಐಟಮ್ಸ್ ಎಲ್ಲ ಹೆಂಚಿಟ್ಕೊಂಡೇನ್ರಿ. ಅವು ಏನಂತ ತೋರಿಸ್ತೇನೆ ರೀ. ಉಳ್ಳಾಗಡ್ಡಿ, ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ, ದೊಣ್ಣೆ ಮೆಣಸಿನ್ಕಾಯಿ. ನೋಡ್ರಿ, ಇವಾಗ ಎಣ್ಣೆ ಕಾದೈತೆ ಇಲ್ಲೋ ಅಂತ ತೋರಿಸ್ತೇನೆ ನಿಮಗೆ.
ಇನ್ನೂ ಎಣ್ಣೆ ಸ್ವಲ್ಪ ಕಾದೈತ್ರಿ, ಸ್ವಲ್ಪ ಕಾಯಿ ಮಟ್ಟ ನಿಂದ್ರಿ. ನೋಡ್ರಿ, ಇವಾಗ ಎಣ್ಣೆ ಕಾದೈತಿ. ಸ್ವಲ್ಪ ಸ್ವಲ್ಪ ತಗೊಂಡ ಬಿಡುಣ್ರಿ. ಬೇಕಂದ್ರೆ ದೊಡ್ಡ ಮಾಡ್ಕೋಬೋದ್ರಿ, ಯಾಕಂದ್ರೆ ಒಳಗೆ ಹಿಟ್ಟಿಟ್ಟು ಉಳಿಬಾರ್ದಲ್ರಿ, ಅದಕ್ಕಾಗಿ ಸಣ್ಣ ಸಣ್ಣ ಮಾಡ್ಕೊಂಡ್ರಿ. ಸಂಜೆ ಮುಂದೆ ಚಾದಾಗ ತಿನ್ನಾಕ ಚಲೋ ಆಕ್ಕಾವ್ರಿ, ಮನೆಯಲ್ಲೇ ಮಾಡ್ಕೋರಿ ಇವನ್ನ. ನೋಡ್ರಿ, ಈಗ ಸ್ವಲ್ಪ ಹೊಳ್ಳಿ ಸಾಕ್ರಿ ಅವನ್ನ, ಅಂದ್ರೆ ಚಲೋ ಕರಿತಾವ್ರಿ. ಜೋರಿಟ್ರೆ ಎಲ್ಲ ಹೊತ್ತೊಕ್ಕಾವ್ರಿ, ಹಾಗಾಗಿ ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಟಿರ್ರಿ. ನೋಡ್ರಿ, ಇವಾಗ ಗೋಬಿ ಆಗ್ಯಾವ. ಇವನ್ನ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ರಿ. ಈಗ ಒಂದು ಬಾಳ್ಗಿಗೆ ಎಣ್ಣೆ ಹಾಕೋರಿ ಸ್ವಲ್ಪ. ನೋಡ್ರಿ, ಈಗ ಏನು ಹೆಂಚಿಟ್ಕೊಂಡೇವಲ್ಲ ಉಳ್ಳಾಗಡ್ಡಿ ಅದು ಇವನ್ನ ಹಾಕ್ಕೊಂಡ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಮೆಣಸಿನ್ಕಾಯಿ, ಕೊತ್ತಂಬರಿ, ನೋಡ್ರಿ ಮತ್ತೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರಿ, ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡ್ರಿ, ಒಂದು ಸ್ಪೂನ ಟೊಮ್ಯಾಟೊ ಕಿಚಪ್ ಹಾಕ್ಕೊಂಡ್ರಿ. ನೋಡ್ರಿ, ಆಗೈತಿ. ಈಗ ಸ್ವಲ್ಪ ತಾಟಿಗೆ ಹಾಕ್ಕೊಂಡ್ರಿ ಇವನ್ನ. ನೋಡ್ರಿ, ಇವಾಗ ಗೋಬಿ ಹೆಂಗಾಗ್ಯಾವ ಅಂತ ಹೇಳಿ ಇವನ್ನ ಮನ್ಯಾಗ ಮಾಡ್ಕೊಂಡು ತಿನ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ ರೀ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಧನ್ಯವಾದಗಳು.